ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ದಿನದಿಂದ ದಿನಕ್ಕೆ ಸಹಸ್ರಾರು ಭಕ್ತಾದಿಗಳನ್ನು ತನ್ನೆಡೆಗೆ ಕೈಬೀಸಿ ಕರೆಯುತ್ತಿದೆ. ಇದೀಗ 7ನೇ ದಿನದ ವಿಶೇಷ ಕಾರ್ಯಕ್ರಮಗಳು ನಿಮಗಾಗಿ.
ತಾಯಿಗೆ ಉತ್ಸವ ಬ್ರಹ್ಮ ಕಲಶೋತ್ಸವ ಉತ್ಸವ ಬ್ರಹ್ಮ ಕಲಶೋತ್ಸವ ಬ್ರಹ್ಮ ಕಲಶೋತ್ಸವ. ಅಮ್ಮನ ಸೇನೆಯ ಕಟ್ಟಾಳುಗಳ ಉತ್ಸವ ಕಾಪುವಿನ ಮಣ್ಣಲ್ಲಿ ಮಹಾದೇವಿಯ ವೈಭವ. ಕರುಣಿಸು ವರ ಕರುಣಿಸು ಜಗದಂಬೆಯೇ ಮಾರಿಕಾಂಬ, ಮನ್ನಿಸು ಎನ್ನ ಮನ್ನಿಸು ಜಗ ಕಾಯುವ ಕಾಲರಾತ್ರಿ. ಉತ್ಸವ ಬ್ರಹ್ಮ ಕಲಶೋತ್ಸವ ಬ್ರಹ್ಮ ಕಲಶೋತ್ಸವ.
ಇನ್ನು ಕಾಪು ಮಾರಿಗುಡಿ ದೇವಸ್ಥಾನಕ್ಕೆ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಖ್ಯಾತ ನಟಿ ಕಂಗನಾ ರಣಾವತ್ ಅವರು ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿದ್ರು. ಈ ಕ್ಷೇತ್ರಕ್ಕೆ ಆಗಮಿಸಿದ ಬಗ್ಗೆ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ ಕಂಗನಾ ರಣಾವತ್. ಇದೇ ರೀತಿಯಾಗಿ ಪ್ರತಿನಿತ್ಯವೂ ಕೂಡ ಗಣ್ಯಾತಿ ಗಣ್ಯರು ಶ್ರೀ ಕ್ಷೇತ್ರಕ್ಕೆ ಭೇಟಿಯನ್ನ ನೀಡುತ್ತಾ ಇದ್ದಾರೆ. ಅದರ ಜೊತೆ 8ನೇ ದಿನದ ಕಾರ್ಯಕ್ರಮದ ಅಂಗವಾಗಿ ವಿಶೇಷ ಅಶ್ವಪೂಜೆ ಮೊದಲಾದ ಕಾರ್ಯಕ್ರಮಗಳು ನಡೆಯಿತು. ಧಾರ್ಮಿಕ ವಿಧಿವಿಧಾನಗಳು ಸಂಪನ್ನಗೊಳ್ಳುತ್ತಾ ಇವೆ. ಅನೇಕ ದಿನಗಳಿಂದ ನಡೀತಿರುವ ಬ್ರಹ್ಮಕಲಶೋತ್ಸವದ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಹಸ್ರಾರು ಜನ ಭಾಗಿಯಾಗ್ತಾ ಇದ್ದಾರೆ.
ಕಾಪು ಮಾರಿಯಮ್ಮನಿಗೆ, ನಮ್ಮನು ಪೊರೆವ ತಾಯಿಗೆ ಉತ್ಸವ, ಬ್ರಹ್ಮ ಕಲಶ.
Anything other than Ram Mandir. And when I think about today, this Mariamma temple, it gives me immense pride and joy in our generation, in our people, that even we are doing something. It's not just in our Sanatana, temples have also given today the wisdom that the world follows have been transcended from the temples also. So anyways, this is such a moment of pride for all of us. But having said that, I also want to say that for great temples like these, our communities, our people are doing so much. More than 70 crore they have cultivated on their own. Temples had their, they could keep all the donations or chanda that they get in the temples. Today our temples are feeding millions of people. They could have had.
ಇನ್ನು ಕಾಪು ಹೊಸ ಮಾರಿಗುಡಿ ದೇವಸ್ಥಾನದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದಲ್ಲಿ ಬಿಜೆಪಿಯ ರಾಷ್ಟ್ರೀಯ ಕಾರ್ಯದರ್ಶಿ BL Santosh ಅವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಅನೇಕ ನಾಯಕರು ಅವರ ಜೊತೆಗಿದ್ದರು. ದೇಗುಲದ ವೈಭವದ ಕಾಷ್ಟಶಿಲ್ಪ ಹಾಗೂ ಶಿಲಾಶಿಲ್ಪಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು BL Santosh ಅವರು.
ಕಲಶೋತ್ಸವ ಕಾಪು ಮಾರಿಯಮ್ಮನಿಗೆ, ನಮ್ಮನು ಪೊರೆವ ತಾಯಿಗೆ ಉತ್ಸವ, ಬ್ರಹ್ಮ ಕಲಶೋತ್ಸವ ಉತ್ಸವ, ಬ್ರಹ್ಮ ಕಲಶೋತ್ಸವ ಕಾಪು ಮಾರಿಯಮ್ಮನಿಗೆ. ಉತ್ಸವ ಬ್ರಹ್ಮ ಕಲಶೋತ್ಸವ ಕಾಪು ಮಾರಿಯಮ್ಮನಿಗೆ, ನಮ್ಮನು ಪೊರೆವ ತಾಯಿಗೆ ಉತ್ಸವ, ಬ್ರಹ್ಮ ಕಲಶೋತ್ಸವ ಉತ್ಸವ, ಬ್ರಹ್ಮ ಕಲಶೋತ್ಸವ ಕಾಪು ಮಾರಿಯಮ್ಮನಿಗೆ.